ಹಾಯ್, ನಾನು ಹೇಗೆ ಬೊಬ್ಬೆ ಹಾಕಿದ್ರು, ಹೇಗೆ ಮೆಲ್ಲ ಮಾತಾಡಿದರು, ಏನೇ ಮಾಡಿದರು ನನ್ನ ಚಾನಲ್ ನೀವು ನೋಡಲ್ಲಲ್ಲ. ಇವತ್ತು ನಾನು ಬೊಬ್ಬೆ ಹಾಕಿ ಹೇಳ್ತೀನಿ. ಹಾಯ್, ಹಲೋ ಎಲ್ಲ ಫ್ರೆಂಡ್ಸ್ಗಳು, ಇಲ್ಲಿ ನೋಡಿ ನಾನೊಂದು ಸೂಪರಾಗಿರುವ ಚಿಕನ್ ಸುಕ್ಕ ಮಾಡಿದ್ದೇನೆ. ಎಲ್ಲರೂ ಬಂದು ನೋಡಿ, ನನಗೆ ವ್ಯೂಸ್ ಕೊಡಿ, ಕಮೆಂಟ್ ಮಾಡಿ, ಲೈಕ್ಸ್ ಕೊಡಿ, ಸಪೋರ್ಟ್ ಮಾಡಿ, ಹಾಗೆ ಮನೆಗೆ ಊಟಕ್ಕೆ ಬನ್ನಿ. ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಪ್ರೀತಿಯ ನಮಸ್ಕಾರಗಳು, ವಂದನೆಗಳು. ಕನ್ನಡದವರಿಗೆ ನೀವು ಯಾಕೆ ಸಪೋರ್ಟ್ ಮಾಡಲ್ಲ ಅಂತ ಗೊತ್ತಿಲ್ಲ ನನಗೆ. ಇಷ್ಟು ಒಳ್ಳೆ ಕನ್ನಡ ಮಾತಾಡ್ತೀನಿ, ಆದರೆ ಕನ್ನಡಿಗರು ಸಪೋರ್ಟ್ ಮಾಡ್ತಾಯಿಲ್ಲ. ಪರವಾಗಿಲ್ಲ, ಒಂದು ದಿವಸ ನಿಮಗೂ ನನ್ನ ಪರಿಚಯ ಆಗುತ್ತೆ, ನೆನಪಾಗುತ್ತೆ, ಎಲ್ಲ ಆಗುತ್ತೆ. ಇವತ್ತು ಸೂಪರಾಗಿರುವ ನಾನು ಪ್ಯೂರ್ ನಾಟಿ ಕೋಳಿದು ಒಂದು ಏನು ಹೇಳೋದು, ಹಳೆಯ ಕಾಲದ ಒಂದು ಬ್ಯೂಟಿಫುಲ್ ಟೇಸ್ಟ್ನ ಸುಕ್ಕ ಮಾಡಿದ್ದೇನೆ. ಇವಾಗ ನಿಮಗೆಲ್ಲ ನಾನು ಹೇಳ್ಕೊಡ್ತೀನಿ, ತುಂಬ ಸುಲಭ ಇದೆ ಇದು. ಈಗ ನಾನೆಲ್ಲ ಮಾತಾಡೋದ್ರಿಂದ ಇದು ಸ್ವಲ್ಪ ಲಾಂಗ್ ವಿಡಿಯೋ ಆಗುತ್ತೆ, ಬಿಟ್ಟರೆ ಎಲ್ಲ ಸುಲಭದ ವಿಧಾನ ಇದೆ. ಇದೆಲ್ಲ ಸ್ವಲ್ಪ ಮೆಣಸಿನಕಾಯೆಲ್ಲ ಹುರಿದು ಬಿಟ್ಟು ಮಾಡೋದು ಬಿಟ್ಟರೆ ಬಾಕಿ ಎಲ್ಲ ಈಸಿ ಮೆಥಡು, ತುಂಬ ಟೇಸ್ಟಿಯಾಗಿರುತ್ತೆ. ಇದು ನಾಟಿ ಚಿಕನ್ ಮಾಡಿದ್ರಂತೂ ಹೇಳೋದೇ ಬೇಡ, ಅಷ್ಟು ಸೂಪರಾಗಿರುತ್ತೆ. ಹಾಗೆ ನಿಮಗೆಲ್ಲ ಹೇಳ್ಕೊಡ್ತೀನಿ ನಾನು ಇದನ್ನು ಹೇಗೆ ಇಷ್ಟು ಬ್ಯೂಟಿಫುಲ್ಲಾಗಿ ಮಾಡೋದು ಅಂತ. ಬನ್ನಿ ನೋಡಿ ಬರುವ. ನಾಟಿ ಕೋಳಿ ಸುಕ್ಕಕ್ಕೆ ನಾನು ಇಷ್ಟು ಚಿಕನ್ ತಗೊಂಡಿದ್ದೇನೆ. ಇದು ವಿತ್ ಸ್ಕಿನ್, ಸಾರು ಮಾಡೋಗ್ಲೂ ನಾಟಿ ಕೋಳಿ ವಿತ್ ಸ್ಕಿನ್ ಮಾಡಬೇಕು, ಹಾಗೆ ಸುಕ್ಕ ಮಾಡೋಗ್ಲೂ ವಿತ್ ಸ್ಕಿನ್ ಮಾಡಬೇಕು. ಅದರಲ್ಲಿ ಇದು ಪ್ಯೂರ್ ನಾಟಿ ಚಿಕನ್, ಊರಲ್ಲೆಲ್ಲ ಬೆಳೆಸ್ತಾರಲ್ವ ಅಂತಹ ಒಂದು ನಾಟಿ ಚಿಕನ್. ಇದನ್ನು ನಾನು ಸುಕ್ಕಕ್ಕೆ ಯಾವುದೆಲ್ಲ ಮಸಾಲೆ ತಗೊಳ್ತೀನಿ ಅಂತ ಈಗ ನಿಮಗೆ ಹೇಳ್ಕೊಡ್ತೀನಿ ನಾನು. ಇಲ್ಲಿ ನಾನು ಎಣ್ಣೆಯಲ್ಲಿ ಸಿಮ್ಮಲ್ಲಿ ಹುರಿದಿಟ್ಟ ಏಳೆಂಟು ಬ್ಯಾಡಗಿ ಮೆಣಸು ನೋಡಿ, ಈ ಥರ ಆಗಬೇಕು, ಸೀದು ಹೋಗಬಾರ್ದು. ಈಗ ಈ ಥರ ಕಟ್ಟಾಗಬೇಕು ನೋಡಿ. ಹಾಗೆ ಒಂದು ಹತ್ತು ಹದಿನೈದಷ್ಟು ಗುಂಟೂರು ಮೆಣಸಿನಕಾಯಿ, ಇದು ಎರಡು ಕೂಡ ಖಾರ ಇಲ್ಲ ಜಾಸ್ತಿ, ಸುಕ್ಕಕ್ಕೆಲ್ಲ ಖಾರ ಮಾಡುವ ಹಾಗಿಲ್ಲ. ಹಾಗೆ ಧನಿಯಾ ಬೀಜ ತಗೊಳ್ಬೇಕೀಗ, ಒಂದು ಸ್ಪೂನಷ್ಟು ಧನಿಯಾ ಬೀಜ, ಹಾಗೆ ಒಂದು ಸ್ಪೂನಷ್ಟು ಅರಿಶಿನ ಪೌಡ್ರು. ಆಮೇಲೆ ಗೊತ್ತಲ್ವ, ನಾನ್ ವೆಜ್ಜಿಗೆ ಅರಿಶಿನನೇ ರಾಜ ರಾಣಿ ಇಬ್ಬರೂ ಕೂಡ ಅರಿಶಿನ. ಅರಿಶಿನ ಇಲ್ಲದ್ರೆ ನಾನ್ ವೆಜ್ ಮಾಡಲಿಕ್ಕೇ ಆಗಲ್ಲ ಅಲ್ವ. ಈಗ ಹುಣಸೆಹಣ್ಣು ತಗೊಳ್ಳೋಣ ಚೂರು. ಹಾಗೆ ಇಲ್ಲಿ ಇಷ್ಟೇ ಹುಣಸೆಹಣ್ಣು ತಗೊಂಡಿದ್ದೀನಿ, ಹಾಗೆ ತೊಳೆದಿಟ್ಟ ಹುಣಸೆಹಣ್ಣು ಇದು. ಈಗ ಇದೆಲ್ಲ ಸೇರಿಸಿ ನೀರು ಹಾಕ್ಕೊಂಡು ನಾನು ಇದನ್ನು ರುಬ್ಬಿ ಬರ್ತೀನಿ. ಇದಕ್ಕೆ ತೆಂಗಿನ ತುರಿ ಎಲ್ಲ ಹಾಕಲಿಕ್ಕಿಲ್ಲ, ಕೊನೆಯಲ್ಲಿ ಹಾಕೋದು, ರುಬ್ಬುವಾಗಂತೂ ಹಾಕೋದೇ ಇಲ್ಲ. ಈಗ ಇದನ್ನು ನುಣ್ಣಗೆ ರುಬ್ಕೊಂಡು ಬರ್ತೀನಿ ನಾನು. ನಾಟಿ ಕೋಳಿ ಸುಕ್ಕಕ್ಕೆ ಮೊದಲು ನಾವು ಮೆಣಸಿನ ಮಸಾಲೆಯೊಂದಿಗೆ ಚಿಕನ್ನ ಬೇಯಿಸಬೇಕು. ಈಗ ತೊಳೆದಿಟ್ಟ ಚಿಕನ್ ಇದು. ಇದಕ್ಕೆ ನಾನು ಮೆಣಸಿನ ಮಸಾಲೆ ಹಾಕಿ ಬೇಯಿಸ್ತಾ ಇದ್ದೀನಿ.
ಸ್ವಲ್ಪ ನೀರು ಹಾಕ್ಬೋದು, ಯಾಕಂದರೆ ಇದು ಬೇಯಲಿಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತಲ್ವ. ಹಾಗೆ ನಮಗೆ ಇದಕ್ಕೆ ಉಪ್ಪು ಕೂಡ ಹಾಕಬಾರ್ದು ಅಂತ ನೆನಪಿರಬೇಕು. ಒಂದು ಮುಕ್ಕಾಲು ಬೆಂದಮೇಲೆ ಅಷ್ಟೇ ನಾವು ಉಪ್ಪನ್ನು ಸೇರಿಸಬೇಕು. ಈಗ ನಾನು ಬೇಯಲಿಕ್ಕೆ ಇಡ್ತೀನಿ ಚಿಕನ್ನ. ನಾಟಿ ಚಿಕನಲ್ಲಿ ಕೂಡ ಇದೊಂದು ಸ್ವಲ್ಪ ಎಳೆ ಚಿಕನ್ ನೋಡಿ, ಹೀಗೆ ಮುಚ್ಚಿಟ್ಟು ಬೇಯಿಸೋಣ. ಈಗ ಈಗ ನಾವು ಚಿಕನಿಗೆ ಉಪ್ಪು ಹಾಕಿರಲಿಲ್ಲಲ್ವ, ಒಂದು ಮುಕ್ಕಾಲು ಬೆಂದ ಮೇಲೆ ನಾವು ಉಪ್ಪು ಹಾಕಬೇಕು. ಈಗ ನಾಟಿ ಚಿಕನ್ ಬೇಯ್ತಾ ಇರಲಿ, ಅಷ್ಟೊತ್ತಿಗೆ ನಾವು ಈ ತೆಂಗಿನಕಾಯಿನ ತೆಂಗಿನ ತುರಿನ ಪುಡಿ ಮಾಡಿ ಬರೋಣ. ಒಂಚೂರು ಜೀರಿಗೆ ಬೆಳ್ಳುಳ್ಳಿ ಹಾಕಿ, ಎರಡು ಚಿಟಿಕೆ ಜೀರಿಗೆ, ಒಂದು ಎರಡು ಬೆಳ್ಳುಳ್ಳಿ ಹೆಸಳು ಹಾಕಿ ನಾವು ಇದನ್ನು ಪುಡಿ ಮಾಡಬೇಕು. ಮತ್ತು ಇವತ್ತಿನ ಒಂದು ಟಿಪ್ಸ್ ಹೇಳ್ತೀನಿ ನಾನು. ಯಾವಾಗಲೂ ಅಡುಗೆಗೆ ಬೆಳ್ಳುಳ್ಳಿ ಹಾಕುವಾಗ ಅಥವಾ ಈರುಳ್ಳಿ ಹಾಕುವಾಗ ಅದರ ತಿರುಳನ್ನು ಬಿಸಾಕಿ, ಅದು ಬೇರೆ ಸ್ಮೆಲ್ಲು ಕೊಡುತ್ತೆ ನಮಗೆ. ಒಂದೊಂದು ಸಲ ನಾವೇ ತಿಳ್ಕೊಳ್ತೀವಲ್ಲ, ಯಾಕೆ ಇಷ್ಟು ಚೆನ್ನಾಗಿ ಮಾಡಿದ್ದೀನಿ ಸಾರು ಯಾಕೆ ಹೀಗಾಯ್ತಂದರೆ ಅಲ್ಲಿ ಈರುಳ್ಳಿದ್ದು ತಿರುಳು ಅಥವಾ ಬೆಳ್ಳುಳ್ಳಿದ್ದು ತಿರುಳಿರ್ಬೋದು ನೋಡಿ. ಹಾಗೆ ಅದನ್ನು ಓಪನ್ ಮಾಡಿ ತೆಗೆದು ಆಮೇಲೆ ಹಾಕಿ. ಈಗ ನಾಟಿ ಚಿಕನ್ ಸುಕ್ಕಕ್ಕಿರುವ ತೆಂಗಿನ ತುರಿನ ಪುಡಿ ಮಾಡಿದ್ದಾಯಿತು. ಜೀರಿಗೆ ಬೆಳ್ಳುಳ್ಳಿ ಹಾಕಿ ಈ ಥರ ನೋಡಿ, ನೀರು ಹಾಕದೆ ಈ ಥರ ಬಿಡಿ ಬಿಡಿ ಬಿಡಿಯಾಗಿರಬೇಕು. ಹಾಗಿದ್ದರೆ ಮಾತ್ರ ಚೆನ್ನಾಗಿರೋದು. ಇದು ಮಟನು, ಚಿಕನ್, ಆಮೇಲೆ ಏನು ಹೇಳೋದು ಮೊಟ್ಟೆ ಎಲ್ಲವನ್ನು ಕೂಡ ಹೀಗೆ ಪಲ್ಯ ಮಾಡ್ಬೋದು. ತುಂಬ ಸೂಪರಾಗಿರುತ್ತೆ. ಅದಂತೂ ಕೆಂಪಕ್ಕಿ ಗಂಜಿಗಂತೂ ನಮ್ಮ ಆ ಕಡೆಲ್ಲ ಹೇಳಿ ಮಾಡಿಸಿದಂತಹ ಪಲ್ಯ ಇದು. ಇದು ಕೊನೆಯಲ್ಲಿ ಹಾಕಬೇಕಾಗಿರೋದು. ಇವಾಗ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ನಾನಿಲ್ಲಿ ನೋಡಿ ಚಿಕನಿಗೆ ಅದು ಉಪ್ಪು ಎಳಿಬೇಕಲ್ವ, ಹಾಗಾಗಿ ಒಂದು ಎಪ್ಪತ್ತು ಪರ್ಸೆಂಟ್ ಇರುವಾಗಲೇ ಬೆಂದಾಗಲೇ ಉಪ್ಪು ಹಾಕಿರಬೇಕು. ಹಾಗೆ ಈಗ ನಮ್ಮ ಈರುಳ್ಳಿನ ಕೂಡ ಸ್ವಲ್ಪ ಹಾಕೋಣ, ಫುಲ್ಲಲ್ಲ, ಒಂಚೂರು ಈರುಳ್ಳಿ ಕೂಡ ಹಾಕಿ ಈರುಳ್ಳಿ ಜೊತೆ ಬೇಯಲಿ. ಮುಚ್ಚಿಟ್ಟೆ ಬೇಯಿಸೋಣ. ಈಗ ಆಲ್ಮೋಸ್ಟ್ ಚಿಕನ್ ಬೇಯ್ತಾ ಬಂದಿದೆ. ಹಾಗೆ ನಾವು ಇಲ್ಲಿ ಒಂದು ಕಾಲು ಭಾಗದಷ್ಟು ಮತ್ತೆ ಈರುಳ್ಳಿ ಹಾಕೋಣ. ಕೊನೆಯಲ್ಲಿ ಒಂದು ಒಗ್ಗರಣೆ ಕೊಡಲಿಕ್ಕಿದೆ ಈರುಳ್ಳಿದು. ಇದರಲ್ಲಿ ಬೇಯ್ತಾ ಇರಲಿ, ಸ್ವಲ್ಪ ಒಂದು ಹತ್ತು ನಿಮಿಷ ಬೇಯ್ತಾ ಇರಲಿ. ನಾಟಿ ಚಿಕನ್ ಅಲ್ವಾ, ಚೆನ್ನಾಗಿ ಬೇಯಬೇಕು.
ಈಗ ಚಿಕನ್ ಬೆಂದಿದೆ. ನೀರು ಬತ್ತುತ್ತಾ ಬರುವಾಗ ನಾವು ಇಲ್ಲಿ ಪುಡಿ ಮಾಡಿಟ್ಟ ತೆಂಗಿನ ತುರಿನ ಹಾಕಬೇಕು. ಹಾಗೆ ಹಾಕಿ ಒಂದು ಐದು ನಿಮಿಷ ಬೇಯಿಸಬೇಕು. ಇದನ್ನೇ ಹೇಳೋದು ಸುಕ್ಕ ಅಂತ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಮಿಸ್ಕ್ ಮಿಸ್ಕ್ ಮಾಡಬೇಕು. ನಾನೇನು ಕಿರ್ಚಾಡ್ಕೊಂಡು ಹೇಳ್ತೀನಿ, ನನ್ನ ಚಾನಲ್ ನೋಡಿ ದಯವಿಟ್ಟು. ನಿಮಗೆ ನನ್ನ ಮೆಲ್ಲ ಹೇಳಿದರೆ ಕೇಳಿಸೋದಿಲ್ಲ ಅಲ್ವ? ಪ್ಲೀಸ್ ನನ್ನ ಚಾನಲ್ನ ನೋಡಿ. ಹಾಗೆ ಇನ್ನು ನೆಕ್ಸ್ಟ್ ವೀಡಿಯೋಗಳಾಗಿರುತ್ತೆ ನಂದು, ಅದು ಫುಲ್ ವೈರಲ್ ಆಗಬೇಕು. ನನ್ನ ಈ ಕರ್ಕಶ ಧ್ವನಿಯಲ್ಲಿ ನಾನು ಸ್ಟೇಜ್ ಮೇಲೆ ನಿಂತು ನಾಟಕ ಮಾಡುವ ಕಿರ್ಚಾಡ್ತಾರಲ್ಲ, ಹಾಗೆ ದೊಡ್ಡ ಧ್ವನಿಯಲ್ಲಿ ಹೇಳ್ತೀನಿ. ಇದು ಸ್ವಲ್ಪ ನಿಮ್ಮನ್ನೆಲ್ಲ ಬಿಟ್ಟಿದ್ದೀನಿ, ನೋಡ್ತಾ ನೋಡ್ಬೋದು ನನ್ನ ಚಾನಲ್ ಅಂತ. ಆದರೆ ನೆಕ್ಸ್ಟ್ ನೋಡಿ, ನಿಮ್ಗೆ ಕೇಳಿಸೋದಿಲ್ಲ ನಾನು ಹೇಳಿರೋದೆಲ್ಲ. ಹಾಗೆ ನಮ್ಮ ಸುಕ್ಕ ಆಗ್ತಾ ಬಂತು. ಇದು ಎಲ್ಲ ಈಗ ಸುಕ್ಕ ಆಗಬೇಕು, ನೀರೆಲ್ಲ ಹೋಗಿ. ಅಷ್ಟೊತ್ತಿಗೆ ನಾವು ಒಗ್ಗರಣೆಗೆ ರೆಡಿ ಮಾಡೋಣ. ಇಲ್ಲಿ ಈರುಳ್ಳಿ ಮತ್ತು ಕರಿಬೇವು ಸೊಪ್ಪು. ಈಗ ನಮ್ಮ ಸುಕ್ಕ ನೋಡಿ, ನೀರೆಲ್ಲ ಬತ್ತಿ ಸುಕ್ಕ ಸುಕ್ಕ ಆಗ್ತಾ ಇದೆ. ಇನ್ನೂ ಒಂದು ಒಗ್ಗರಣೆ ಕೊಟ್ಟರೆ ಇದರ ಕೆಲಸ ಮುಗಿದೋಯ್ತು. ಕರಿಬೇವು ಮತ್ತು ಈರುಳ್ಳಿ ಅಷ್ಟೇ ಇದೆ ಒಗ್ಗರಣೆ ಕೊಡೋದು. ನೋಡಿ, ಶಬ್ದ ಕೇಳಿತಲ್ಲ ಒಗ್ಗರಣೆಯದ್ದು. ಶಬ್ದ ಕೇಳಿಲ್ಲ ಅಂದರೆ ನೀವು ನನಗೆ ಎಲ್ಲಿ ಲೈಕ್ ಮಾಡ್ತೀರ? ಕಿರ್ಚಾಡಿ ನಿಮ್ಮನ್ನೆಲ್ಲ ಕರಿತೀನಿ. ಈಗ ಸುಕ್ಕಕ್ಕೆ ಒಗ್ಗರಣೆ ಕೊಡ್ತಾ ಇದ್ದೀನಿ ನಾನು. ನೋಡಿ, ಈರುಳ್ಳಿ ಮತ್ತು ಕರಿಬೇವು ಸೊಪ್ಪು ಸುಕ್ಕಕ್ಕೆ ಇದೆರಡರಲ್ಲೇ ಒಗ್ಗರಣೆ ಕೊಡೋದು. ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಷ್ಟೆಷ್ಟು ಒಳ್ಳೆ ಅಡಿಗೆ ಮಾಡ್ತೀನಿ ನೋಡಿ, ಯಾರು ನೋಡೋದಿಲ್ಲ. ನನ್ನ ಹೃದಯ ಎಷ್ಟು ಕುದೀತಾ ಇರ್ಬೋದು, ಎಷ್ಟು ದುಃಖಿಸ್ತಾ ಇರ್ಬೋದು. ಈಗ ನಿಮಗೆ ನಾನು ಕಿಚ್ಚಾಡಿ ಬಿಡ್ತೆ ಬಿಟ್ಟು ಹೇಳ್ತೀನಿ. ಓ ನನ್ನ ಎಲ್ಲ ಫ್ರೆಂಡ್ಸ್, ಚಿಕನ್ ಸುಕ್ಕ ರೆಡಿ ಆಗಿದೆ. ಎಲ್ಲರೂ ಬಂದು ನೋಡಿ, ನನಗೆ ವ್ಯೂಸ್ ಕೊಡಿ, ಕಮೆಂಟ್ ಕೊಡಿ, ಲೈಕ್ ಕೊಡಿ. ನಾನು ಈಗಲಾದರೂ ಹೇಳಿದ್ದು ನಿಮಗೆಲ್ಲ ಕೇಳಿಸ್ತಾ ಇದೆಯಾ? ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನನ್ನ ಚಿಕನ್ ಸುಕ್ಕ ರೆಡಿಯಾಗಿದೆ.
ಹಾಗೆ ಜೋರಾಗಿ ಹೇಳಿ ಆಯಿತು, ಮೆಲ್ಲಗೆ ಹೇಳಿ ಆಯಿತು, ಹೇಗೆ ಹೇಳಿದರೂ ಕೂಡ ನೀವು ಕೇಳಿಸ್ತಾ ಇಲ್ಲ. ಈಗ ನಮ್ಮ ನೋಡಿ ಹಳೇ ಕಾಲದ ಒಂದು ಹಳ್ಳಿ ಶೈಲಿಯ ಚಿಕನ್ ಸುಕ್ಕ, ನಾಟಿ ಚಿಕನ್ ಸುಕ್ಕ ರೆಡಿಯಾಗಿದೆ. ಇದು ಗಂಜಿ, ಅನ್ನ ಎಲ್ಲದಕ್ಕೂ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್. ಹಾಗೆ ನನ್ನ ಈ ಬಡ ಚಾನಲ್ನ ದಯವಿಟ್ಟು ಸಪೋರ್ಟ್ ಮಾಡಿ, ಸಹಕರಿಸಿ, ವ್ಯೂಸ್ ಕೊಡಿ. ಆಮೇಲೆ ಏನು ಹೇಳೋದು, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಏನಾದರೂ ಮಾಡಿ. ಈ ಸರಿತನಿಗೆ ಯಾರು ಏನು ಕಮೆಂಟ್ ಮಾಡಿದರೂ ಬೇಜಾರಾಗೋದಿಲ್ಲ. ಹಾಗೆ ನಿಮ್ಮದೆಲ್ಲ ಸಹಕಾರದೊಂದಿಗೆ ನನ್ನ ಚಾನಲ್ ಉಳಿಬೇಕು, ಇಲ್ಲಾಂದರೆ ಇದು ಕೋತ. ಎಲ್ರಿಗೂ tata, bye bye, see you.